ಈ ವಾರ kicchan panchayati ಒಳಗ ಮನೆಯವರ ಮುಂದೆ ಒಂದಷ್ಟು ಕಿರೀಟಗಳನ್ನ ಇಟ್ಟಾರು. ಮನೆಯವರ ಡಿಸೈಡ್ ಮಾಡಬೇಕು ಯಾರಿಗೆ ಯಾವ ಕಿರೀಟ ಸೂಟೇಬಲ್ ಆಕೈತೆ ಅಂತೇಳಿ. ಕಿರೀಟಗಳ ಹೆಸರುಗಳನ್ನ ನೋಡೋದಾದ್ರೆ ನಾವು ಡೌರಾಣಿ, ಆನಂತರ ಕುತಂತ್ರಿ, ಆನಂತರ ಬೇಜವಾಬ್ದಾರಿ, ಈ ರೀತಿ ಹೆಸರುಗಳು ಒಳಗೊಂಡಂತ ಕಿರೀಟಗಳದಾವು. ಯಾರಿಗೆ ಯಾವ ಕಿರೀಟವನ್ನ ಕೊಡ್ತಾರೋ ಅಂತೇಳಿ ನೋಡಬೇಕು. ಒಂದು ಬಿಟ್ಟಂತ ಪ್ರಮುಖ ಪ್ರಕಾರ ನೋಡೋದಾದ್ರ ashwini gowda ಅವರ kavya ಅವರಿಗೆ ಡೌರಾಣಿ ಅಂತ ಕೊಟ್ಟಾರು. ಆನಂತರ ಡೌರಾಣಿ ಅಂತೇಳಿ kavya ಅವರ, ಮತ್ತು ashwini gowda ಅವರು, ಆನಂತರ ಬೇರೆ ಬೇರೆದವರ ಈ ರೀತಿಯಾದ ಬೇರೆ ಬೇರೆ ಒಂದಷ್ಟು ಕಿರೀಟಗಳನ್ನ ಬೇರೆ ಬೇರೆದವ್ರಿಗೆ ಹಾಕಿದರು. ಒಟ್ಟು ಸಂಡೇ ಮಾತುಕತೆ ಒಳಗ ಈ ಕಿರೀಟಗಳು ಮನೆಯವರ ನಡುವೆ ಒಂದು ಬೆಂಕಿಯನ್ನ ಹಚ್ಚುವ ಕಾರ್ಯವನ್ನ ಮಾಡ್ತಾವ ಅಂತೇಳಿ ಡೌಟ್ ಬರೈತಿ. ಯಾವ ಕಾರಣಕ್ಕಂದ್ರ ಒಬ್ಬರಿಗೆ ನಾವೀಗ ಕುತಂತ್ರಿ ಅಂತ ಕೊಟ್ಟು ಅಂದ್ರ ಡೆಫಿನೆಟ್ ಆಗಿ ಅವ್ರು ನಮ್ಮ ಮ್ಯಾಗ ಸೇಡನ್ನ ಇಟ್ಕೋತಾರು. ಈ ರೀತಿಯಾದ ಕಾನ್ಸೆಪ್ಟ್ ಇದ್ರ ಮುಂದುವರಿಯೋ ಚಾನ್ಸ್ ಐತಿ. ಅದ ಕಾರಣಕ್ಕೆ ಯಾರಿಗೆ ಯಾವ ಕಿರೀಟ ಸಿಕ್ಕೈತಿ ಮತ್ತು ಯಾರಿಗೆ ಯಾರು ಯಾವ ಕಿರೀಟವನ್ನ ಧರಿಸಿದಾರ ಅಂತೇಳಿ ಒಂದು ಇದ್ರ ನೋಡೋಣ. ಇದಾಗಿತ್ತು ಸಂಡೇ ಮಾತುಕತೆಯ ಒಂದು ಹೈಲೈಟ್ ವಿಷಯ ಅಂತ ಹೇಳ್ಬೋದು ನಾವು. ಇದೇ ಥರ ನೀವು ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.